ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಗೌರಿ ಬರ್ತಾ ಇರಬೇಕಾದ್ರೆ ಶಂಕರ ಅವಳನ್ನ ತುಂಬ ಡಿಫ್ರೆಂಟಿಂದ ನೋಡ್ತಾ ಇರಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನಾಯಿತು, ನನ್ನನ್ನು ಯಾಕೆ ಈ ರೀತಿ ನೋಡ್ತಿದ್ದೀರಾ ಅಂತ ಅಂದಾಗ, ಸೂರ್ಯ ಉದಯಿಸಿದ್ನೋ ಅಥವಾ ನಿಮ್ಮ ಮುಖ ನೋಡ್ಕೊಂಡು ಏನಾದರೂ ಇವತ್ತು ಉದಯಿಸಿದ್ನೋ ನನಗಂತೂ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಗೌರಿ ಹೇಳ್ತಾ ಇರ್ತಾಳೆ, ಕೆಟ್ಟಾಗಿದೆ ಅಂದಾಗ ಏನದು ಅಂತ ಅಂದಾಗ ನಿನ್ನ ಕವಿತೆ ಕೆಟ್ಟಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಅದೆಲ್ಲ ಬಿಡಿ, ಹೌದು ನೀವೇನು ಇಷ್ಟು ಖುಷಿಯಾಗಿದ್ದೀರಾ, ಮುಖದಲ್ಲಿ ಕೋಪ ತಾಪ ಎಲ್ಲ ಹೋಗ್ಬಿಟ್ಟು ಬರೀ ಖುಷಿ ಮಾತ್ರ ಇದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾ ಇರ್ತಾಳೆ. ಶಂಕರ ಹೇಳ್ತಾ ಇರ್ತಾನೆ, ಇನ್ನೇನು ಮಾಡೋದು ಅಮ್ಮಿ ಅವರೇ, ಜೀವನ ಅಂತ ಅಂದಮೇಲೆ ಕಷ್ಟ ಸುಖ ಎರಡನ್ನು ತಗೊಳ್ಳೇಬೇಕು. ಯಾವ ಟೈಮಿಗೆ ಏನೇನಾಗುತ್ತೋ ಅದನ್ನು ನಾವು ಅನುಭವಿಸ್ಲೇಬೇಕಲ್ವಾ. ಕತ್ಲಾದ್ಮೇಲೆ ಬೆಳಕಾಗಿ ಆಗುತ್ತೆ. ಹಾಗೆ ನಮ್ಮ ಲೈಫಲ್ಲೂ ಒಂದಲ್ಲ ಒಂದು ದಿನ ಕತ್ಲಾಗಿದೆ, ಬೆಳಕಾಗಿ ಸಂತೋಷ ಬಂದೇ ಬರುತ್ತಾ ಅಲ್ವಾ ಅಮ್ಮಿಯವರೇ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಗೌರಿ ಶಂಕರ ಮುಖ ನೋಡ್ಕೊಂಡು, ಏನು ಇವತ್ತು ತುಂಬ ಪೂಸೆ ಹೊಡಿತಿದ್ರಲ್ಲ, ಏನು ಸಮಾಚಾರ ಅಂತ ಅಂದಾಗ ಅದು ಅದು ಅಂತ ಶಂಕರ ಹೇಳ್ತಾ ಇರ್ತಾನೆ. ಕೈಯಲ್ಲೇನಿದೆ ಅಂದಾಗ ಅದನ್ನು ಹೇಳ್ತೀನಿ, ಅದಕ್ಕೂ ಮುಂಚೆ ನಾನು ಆಗಲೇ ಹೇಳಿದ್ನಲ್ಲ, ಜೀವನದಲ್ಲಿ ಕತ್ಲಾದಾಗ ಬೆಳಕಾಗೋ ಸಮಯ ಬಂದೇ ಬರುತ್ತೆ. ಹಾಗೆ ಏನೇ ಆದರೂ ಸಹ ಎಲ್ಲದನ್ನು ಎದುರಿಸ್ಕೊಂಡು ಹೋಗ್ಬೇಕು, ಏನಕ್ಕೂ ಕುಗ್ಬಾರ್ದು. ಹಾಗೆ ಎನ್ವೆಲಪ್ನ ನೀವು ಓದಬೇಕು, ಓದಿದ್ಮೇಲೆ ನೀವು ಬೇಜಾರು ಮಾಡ್ಕೋಬಾರ್ದು, ನಾನು ಏನು ಹೇಳಿದೆ ಅದನ್ನೇ ಮಾಡಬೇಕು ಅಂತ ಅಂದಾಗ ಏನೋ ವಿಷಯ ಇದೆ ಅಂತ ಅನಿಸುತ್ತೆ, ಪರವಾಗಿಲ್ಲ, ಅದರಲ್ಲಿ ಏನೇ ಇದ್ರೂ ಸಹ ನಾನು ಅದನ್ನು ಓದಿ ಸ್ವೀಕಾರ ಮಾಡ್ತೀನಿ, ಖುಷಿಯಾಗಿಯೇ ಅದನ್ನು ಸ್ವೀಕಾರ ಮಾಡ್ತೀನಿ, ಕೊಡ್ರಿ ಅಂತ ಎನ್ವಲಪ್ನ ಕಟ್ ಮಾಡಿ ಅದರಲ್ಲಿರೋ ಪೇಪರ್ನ ಓದ್ತಾ ಇರ್ತಾಳೆ. ಹಾಗೆ ಪೇಪರ್ನ ಓದಿ ತುಂಬ ಬೇಜಾರಿಂದ ಹೇಳ್ತಾ ಇರ್ತಾಳೆ, ನಿಮಗೆ ನಾನು ಹೆಲ್ಪ್ ಮಾಡಿದ್ದೀನಿ ಅಂತ 3 ತಿಂಗಳು ನನ್ನನ್ನು ಸಸ್ಪೆಂಡ್ ಮಾಡಿದ್ದಾರೆ, ಜೊತೆಗೆ 10 ಲಕ್ಷ ದುಡ್ಡು ಕಟ್ಟಬೇಕು ಅಂತಲೇ ಹೇಳಿದ್ದಾರೆ. ಆದರೆ ಇದನ್ನೆಲ್ಲ ರುದ್ರ ಶಿವರುದ್ರಪ್ಪ ಮಾಡಿದ್ದಾರೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ನಾನೇನು ಮಾಡೋಕ್ಕಾಗ್ತಿಲ್ಲ, ನಾನೇನು ಮಾಡೋದೇ ಇಲ್ಲ, ಕಣ್ಮುಂದೆ ಬಂದಿದ್ದೆಲ್ಲನೂ ಹಾಗೆ ಸ್ವೀಕಾರ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಅಮ್ಮಿಯವರೇ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡಿ ಅಮ್ಮಿಯವರೇ, ಕೆಲಸ ಹೋಯ್ತು ಅಂತ ತಲೆ ಕೆಡಿಸ್ಕೋಬೇಡಿ, ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಏನೇ ಬಂದರೂ ಸಹ ನಾವು ಗಟ್ಟಿಯಾಗಿ ನಿಂತ್ಕೊಳ್ಳೋಣ. ಇನ್ಮೇಲೆ ಮಗಿನ ನೋಡ್ಕೊಳ್ಳಿ, ಹಾಗೆ ಮಗನ ಸಾಕೋ ಶಕ್ತಿ ನನಗಿದೆ ನಿಮಗೆ ಅಂತ ನಾವು ಮನೆಯವರು ಎಲ್ಲರೂ ಇದ್ದೀವಿ, ಏನೇ ಬಂದರೂ ನಾನು ನಿಮ್ಮನ್ನು ಕಾಪಾಡ್ಕೊಂಡು ಹೋಗ್ತೀನಿ, ನಿಮ್ಮ ಕಣ್ಣಲ್ಲಿ ಒಂದು ಹನಿ ನೀರು ಬರೋಕ್ಕೂ ನಾನು ಬಿಡಲ್ಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಏನೇ ಆದರೂ ಸಹ ನೀವು ನನ್ನ ಜೊತೆ ಇರಬೇಕು, ಅದೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಜೋಗಿಯವರೇ, ನನಗಿದೆಲ್ಲ ದೊಡ್ಡದು ಅಂತ ಅನ್ನಿಸ್ತಿಲ್ಲ, ಏಕೆಂತಂದರೆ ಮಾಡಬಾರ್ದು ತಪ್ಪಿಗೆಲ್ಲ ಶಿಕ್ಷೆ ಅನ್ನಿಸ್ಬೇಕು ಅಂತಂದರೆ ಎಂಥವ್ರಿಗೂ ಸಹ ಬೇಜಾರಾಗುತ್ತೆ. ಆದರೆ ಈ ಕೆಲಸ, ದುಡ್ಡು, ಅಧಿಕಾರ ನನ್ನ ಹತ್ರ ಇದ್ದರೂ ಅಷ್ಟೇ ಹೋದರೂ ಅಷ್ಟೇ, ನನಗೇನು ಎರಡು ವ್ಯತ್ಯಾಸ ಅಂತ ಅನಿಸಲ್ಲ. ಆದರೆ ನನಗೋಸ್ಕರ
ನೀವು ಬದಲಾದ್ರಲ್ಲ, ಅದೇ ನನಗೆ ದೊಡ್ಡ ಖುಷಿ. ಜಗತ್ತಿನಲ್ಲಿ ತನ್ನ ಹೆಂಡತಿ ಇಷ್ಟಪಟ್ಟಂತೆ ಗಂಡ ಇದ್ದರೆ ಯಾ ಹೆಣ್ಣಿಗೆ ತಾನೇ ಖುಷಿಯಾಗಲ್ಲ ಹೇಳಿ ಜೋಗಿಯವರೇ ಅಂತ ಕೇಳ್ತಾ ಇರ್ತಾಳೆ.
ಹಾಗೆ ಶಂಕರನು ಸಹ ಅಷ್ಟೇ ಅಮ್ಮಿಯವರೇ, ನಾನೇ ಬದಲಾಗ್ತಿದ್ದೀನಿ ಅಂತ ಅಂದಮೇಲೆ ನಾನು ಸುತ್ತಮುತ್ತ ಇರೋರೆಲ್ಲ ಬದಲಾಗಬೇಕು ಅಂತ ಅಂದಾಗ ತುಂಬ ಖುಷಿಯಿಂದ ತನ್ನ ಗಂಡನ್ನ ಹಗ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಶಂಕರನ ಹಗ್ ಮಾಡಿಕೊಂಡು ತುಂಬ ಖುಷಿಯಿಂದ ನೀವೇ ನನ್ನ ಪ್ರಪಂಚ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು, ನನಗೆ ಕೆಲಸ ಇದೆ, ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಹಣ್ಣು ತರಕಾರಿ ಎಲ್ಲ ತೊಗೊಬರ್ತೀನಿ, ರೇಷನ್ ಎಲ್ಲ ಅಂತ ಅನ್ಬೇಕಾದ್ರೆ, ನೀವು ಯಾಕ್ರಿ ಹೋಗ್ತೀರಾ, ಕೋಳಿ ಚುರುಮುರಿ ಇದ್ದಾರಲ್ವ ಅಂತ ಅಂದಾಗ, ಅವರಿದ್ದಾರೆ, ಆದರೆ ಇನ್ಮೇಲೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ನಿಮ್ಮ ಜೊತೆ ನಾನು ಬರ್ತೀನಿ ಮಾರ್ಕೆಟಿಗೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನೀವು ಯಾಕ್ರಿ ಬರ್ತೀರಾ, ಆಯಾಗಿ ರೆಸ್ಟ್ ಮಾಡಿ ಅಂತ ಅಂದಾಗ, ಇಲ್ಲ ಇಲ್ಲ ನಾನು ಬರ್ತೀನಿ ಅಂತ ಆಟ ಮಾಡ್ತಿರ್ಬೇಕಾದ್ರೆ,
ಸಣ್ಣ ಮಕ್ಕಳು ಆ ಥರ ನೀವು ಹಠ ಮಾಡ್ತೀರಾ, ಬನ್ನಿ ಆಯಿತು ಹೋಗೋಣ ಅಂತ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೇನೊಂದು ಕಡೆ ರುದ್ರನ ಚೇಲಗಳೆಲ್ಲರೂ ಸಹ ಯಾರಾದರೂ ಮಾರ್ಕೆಟಿಗೆ ಹೋದರೆ ಅವರು ಎಲ್ಲ ದುಡ್ಡು ಕಟ್ಟಿ ಹೋಗಬೇಕಾಗುತ್ತೆ. ಹಾಗೆ ಟೋಲ್ ಫೀಸ್ ಅಂತ ಮಾರ್ಕೆಟಿಗೆ ಹೋಗೋರೆಲ್ಲ ದುಡ್ಡು ಕಟ್ತಿರ್ಬೇಕಾದ್ರೆ ಯಾರೋ ಒಬ್ಬ ಹುಡುಗ ಹಾಗೆ ಹೋಗ್ತಿರ್ಬೇಕಾದ್ರೆ ಅವನಿಗೆ ಸಿಕ್ಕಾಬಟ್ಟೆ ಹೊಡೆದು ಅವನ ಹತ್ರ ದುಡ್ಡು ಕಿತ್ಕೋತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರ ಮತ್ತು ಗೌರಿ ಮಾರ್ಕೆಟಿಗೆ ಬರ್ತಿರ್ಬೇಕಾದ್ರೆ ರೌಡಿಗಳೆಲ್ಲ ಇದು ಶಂಕರನ್ ಗಾಡಿ ಅಲ್ವಾ, ಸ್ವಲ್ಪ ಮಜಾ ತಗೊಳ್ಳೋಣ ಅವ್ರನ್ನ ಅಡ್ಡ ಹಾಕ್ರು ಅಂತ ಅಂದಾಗ ಶಂಕರನ್ ಗಾಡಿನ ಅಡ್ಡ ಹಾಕ್ತಾ ಇರ್ತಾರೆ. ಯಾಕೆ ಸರ್ ಏನಾಯ್ತು ಅಂತ ಶಂಕರ ಕೇಳ್ತಿರ್ಬೇಕಾದ್ರೆ ಟೋಲ್ ಕಟ್ಟಿ ನೀನು ಮಾರ್ಕೆಟ್ ಒಳಗೆ ಹೋಗು ಅಂತ ಹೇಳ್ತಾ ಇರ್ತಾರೆ. ಏನು ಸರ್ ನಮ್ಮೂರೆಲ್ಲ ಮಾರ್ಕೆಟಿಗೆ ಹೋಗೋಕ್ಕೆ ನಾವು ಟೋಲ್ ಕಟ್ಟಬೇಕಂತ ಶಂಕರ ಕೇಳ್ತಾ ಇರ್ಬೇಕಾದ್ರೆ ಹೌದು ಕಂಡ್ಲ ಕಟ್ಟಬೇಕು, ಇದು ರುದ್ರಣ್ಣನ ರೂಲ್ಸು, ಯಾರ್ಲ ನೀನು ಇಳಿಲ್ಲ ಕೇಳಿಕೆ ಅಂತ ಶಂಕರನ ಕೊಳ್ಪಟ್ಟಿಗೆ ಹಿಡಿತಾ ಇರಬೇಕಾದ್ರೆ ಹಾಗೆ ಕಣ್ಣಲ್ಲಿ ಗುರಾಯಿಸ್ತಾ ಇರ್ತಾನೆ. ಹಾಗೆ ಅವನ್ಯಾರು ಕರ್ಕೊಬರ್ಲ ಅಂತ ಇನ್ನೊಬ್ಬ ರೌಡಿ ಹೇಳ್ತಿರ್ಬೇಕಾದ್ರೆ ಇದು ರುದ್ರಣ್ಣನ ಏರಿಯಾ, ಅವ್ನು ರೂಲ್ಸ್ ಮಾಡಿರೋದು, ಸೊ ನೀನು ಚಂದ ಕಟ್ಟಿ ಹೋಗಲೇಬೇಕು, 100 ರೂಪಾಯಿ ಕಟ್ಟಿ ಹೋಗ್ತಾ ಇರು ಅಂತ ಅಂದಾಗ ನಮ್ಮೂರಲ್ಲಿರೋ ಮಾರ್ಕೆಟಿಗೆ ನಾವೇ ಚಂದ ಕಟ್ಟಬೇಕಂತ ಹೇಳ್ತಾ ಇರ್ಬೇಕಾದ್ರೆ ಇದು ರುದ್ರಣ್ಣನ ರೂಲ್ಸು ಕಟ್ತೇ ಇಲ್ವ ಅಂತ ಶಂಕರನ್ ಹೊಡಿಯಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಶಂಕರ ಗುರಾಯಿಸ್ತಾ ಇರ್ತಾನೆ. ಹಾಗೆ ನೀನೇನಾದರೂ ಕಟ್ಟಲಿಲ್ಲ ಅಂತಂದರೆ ಹಂಗೆ ಕತ್ನ ಕುಯ್ದು ಬಿಡ್ತೀವಿ ಅಂತ ರೌಡಿಗಳು ಎದುರಿಸ್ತಿರ್ಬೇಕಾದ್ರೆ ಗೌರಿ ತುಂಬ ಕೋಪ ಮಾಡಿಕೊಂಡು, ಅಲ್ಲ ಶಂಕರ ಅವರೇ ನೀವ್ಯಾಕೆ ಈ ರೀತಿ ಇದ್ದೀರಾ, ಅವ್ರು ನೋಡಿದ್ರೆ ಅಷ್ಟು ಆವಾಜ್ ಆಗ್ತಿದ್ದಾರೆ, ಏನಾದರೂ ಮಾತಾಡಿ ಅಂತ ಅಂದರೆ ತೆಗೆದು 500 ರೂಪಾಯಿನ ಕೊಡ್ತಾ ಇರ್ತಾರೆ. ಅಣ್ಣ ಚೇಂಜ್ ಇಲ್ಲ ಅಂತ ಅನ್ಬೇಕಾದ್ರೆ ಶಂಕರ ಶ್ರೀಮಂತ ಕಂಡ್ರಲ್ಲ, ತಲೆ ಕೆಡಿಸ್ಕೋಬೇಡಿ, ಇಟ್ಕೊಂಡು ಬರ್ರಿ, ನಾವು ಮಾರ್ಕೆಟ್ ಒಳಗಡೆ ಚಂದ ಎತ್ತನ ಅಂತ ರೌಡಿಗಳು ಹೋಗ್ತಾ ಇರ್ತಾರೆ. ಆಗ ಗೌರಿ ತುಂಬ ಕೋಪ ಮಾಡ್ಕೊಂಡು, ಜೋಗಿ ಅವರೇ ನಿಂತ್ಕೊಳ್ಳಿ, ಅಲ್ಲ ಅವ್ರು ಕೇಳಿದ ತಕ್ಷಣ 500 ರೂಪಾಯಿ ಕೊಟ್ಬಿಟ್ರಲ್ಲ, ನಮ್ಮ ಹತ್ರ ಏನೋ ದುಡ್ಡಿತ್ತು ಕೊಟ್ಬಿಟ್ವಿ, ಆದರೆ ಬಡವ್ರು ಏನು ಮಾಡ್ತಾರೆ ಅಂತ ಅಂದಾಗ ನನಗೇನು ಗೊತ್ತು ಅಮ್ಮಿ ಅವರೇ, ಅವ್ರವ್ರ ಹಣೆ ಬರ, ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದ್ರೆ ಅವ್ರ ಹತ್ರ ಒದೆ ತಿಂತಾರೆ, ನಮಗೇನು ಆಗ್ಬೇಕಾ ಇದೆ, ನಮ್ಮದೇ 108 ಕೆಲಸ ಇದೆ ಅಂತ ಹೋಗ್ತಾ ಇರಬೇಕಾದ್ರೆ ಇದೇನಿದು ಶಂಕರವ್ರಿಗೆ ಕೋಪನೇ ಬರಲಿಲ್ವಲ್ಲ ಅಂತ ತುಂಬ ಆಶ್ಚರ್ಯದಿಂದ ಗೌರಿ ಶಂಕರನ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಶಂಕರ ತನ್ನ ಪಾಡಿಗೆ ತಾನು ಜೀಪತ್ತಿ ಒಂದು ಕೂತ್ಕೋತಿರ್ಬೇಕಾದ್ರೆ ಗೌರಿ ಯೋಚನೆ ಮಾಡ್ತಿರ್ತಾಳೆ, ಕಾಲ ಯಾವ ರೀತಿ ಬದಲಾಗುತ್ತಲ್ವಾ, ಅಷ್ಟು ಕೋಪ ಮಾಡ್ಕೋತಿರೋ ಇವರು ಇಷ್ಟು ಸೈಲೆಂಟ್ ಆಗಿದ್ಬಿಟ್ರಲ್ಲ, ಏನೇ ಆಗಲಿ ಇವರು ಈ ಥರ ಸೈಲೆಂಟ್ ಆಗಿರೋದೇ ತುಂಬ ಒಳ್ಳೆಯದು, ಆದರೂ ಬಡವ್ರಿಗೆ ನಮ್ಮ ಕಣ್ಮುಂದೆ ಈ ಥರ ಅನ್ಯಾಯ ಆಗ್ತಿದೆಯಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇರಲಿ ನನ್ನ ಪೋಸ್ಟ್ ನನಗೆ ಸಿಗಲಿ, ಆಮೇಲೆ ಇವರಿಗೆಲ್ಲ ಯಾವ ರೀತಿ ಕಾನೂನು ಪ್ರಕಾರ ನ್ಯಾಯ ಸಿಗ್ದಂಗೆ ಯಾವ ಯಾವ ರೀತಿ ಶಿಕ್ಷೆ ಕೊಡಬೇಕೋ ಆ ರೀತಿ ನಾನು ಕೊಡಿಸ್ತೀನಿ ಅಂತ ಯೋಚನೆ ಮಾಡಿಕೊಂಡು ಜೀಪತ್ತಿ ಮಾರ್ಕೆಟ್ ಒಳಗಡೆ ಹೋಗ್ತಾ ಇರ್ತಾಳೆ. ಹಾಗೇನೊಂದು ಕಡೆ DC Malini ಹತ್ರ ಬಂದು ಊರಿನ ಜನಗಳೆಲ್ಲ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಮೇಡಮ್ ಅವರೇ ಪುಂಡಿ ಪೋಖ್ರಿಗಳು ಜಾಸ್ತಿ ಆಗಿದ್ದಾವೆ, ಈ ಕಡೆ ಊರಾಚೆ ಹೋಗಂಗಿಲ್ಲ, ಎಲ್ಲರೂ ಸಹ ನಮ್ಮನ್ನು ಎತ್ತಾಕೊಂಡು ಹೋಗ್ತಾರೆ, ಹಾಗೆ ನಮ್ಮ ಜಮೀನೆಲ್ಲನೂ ಸಹ ಒತ್ತಲಿಸ್ಕೊಂಡಿದ್ದಾರೆ ಮೇಡಮ್ ಅವರೇ, ತುಂಬ ಅನ್ಯಾಯ ಮಾಡ್ತಾರೆ. ಏನೋ ಮಾರ್ಕೆಟಲ್ಲಿ ತರಕಾರಿ ವ್ಯಾಪಾರ ಮಾಡೋರು ನಮ್ಮ ಹತ್ರ ಸಿಕ್ಕಾಪಟ್ಟೆ ಚಂದ ವಸೂಲಿ ಮಾಡ್ತಾರೆ, ಕೊಡಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಹೊಡಿತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸು ಸಹ ಕಂಪ್ಲೇಂಟ್ ತೊಗೊಳಲ್ಲ, ನಿಮ್ಮನ್ನೇ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ, ದಯವಿಟ್ಟು ನಮಗೆ ರಕ್ಷಣೆ ಕೊಡಿ, ನೀವೇ ನಮ್ಮ ಕಷ್ಟ ಎಲ್ಲ ಬಗೆಹರಿಸ್ಬೇಕು ಅಂತ ಅಂದಾಗ ನಿಮ್ಮ ಕಷ್ಟ ಎಲ್ಲ ಅರ್ಥ ಆಗುತ್ತೆ ಅಂತ DC Malini ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪೊಲೀಸ್ ಬರ್ತಾರೆ. ಮೇಡಮ್ ನಿಮಗೊಂದು ಆರ್ಡರ್ ಬಂದಿದೆ, ಇಲ್ಲಿದ್ದೀರಾ ಅಂತ ಗೊತ್ತಾಯ್ತು ಮೇಡಮ್, ಅದಕ್ಕೆ ತೊಗೊಬಂದೆ ಅಂತ ಅಂದಾಗ ಆ ಎನ್ವೆಲಪ್ಪಲ್ಲಿ ಏನು ಲೆಟರ್ ಇದೆ ಅಂತ DC Malini ಓದ್ತಾ ಇದ್ರೆ ಅಷ್ಟೊತ್ತಿಗೆ ಈ ಕಡೆ ಶಿವರುದ್ರಪ್ಪ ಕಾಲ್ ಮಾಡ್ತಾ ಇರ್ತಾರೆ. ಹೇಳಿ ಸರ್ ಗುಡ್ ಮಾರ್ನಿಂಗ್ ಅಂತ ಮಾಲಿನಿ ಹೇಳ್ತಿರ್ಬೇಕಾದ್ರೆ very very good morning Malini ಅವರೇ, ಏನು ಗೊತ್ತಾ ನೋಡಿ ನಾನು ಆ ವಿಷಯ ಹೇಳೋಕ್ಕೂ ಮುಂಚೆ ನಾನೇ ಕಾಲ್ ಮಾಡಿದ್ದೀನಿ, ನಿಮಗೊಂದು ಎನ್ವೆಲಪ್ ಕೊಟ್ಟಿದ್ನಲ್ಲ ಅದರಲ್ಲಿ ಏನೂ ಇಲ್ಲ, ಈಗ MLA ಆಗಿರ್ತಾರಲ್ಲ ಅವರಿಗೆಲ್ಲ ಒಬ್ಬ IAS officer ಇರ್ತಾರಲ್ಲ ಹೆಲ್ಪರ್ಗೆ ಅಂತ, ಆ ರೀತಿ ನನಗೆ ನೀವು ಆಗ್ತೀರಾ ಅಂತ ಕೇಳಿದಾಗ DC Malini shock ಆಗ್ತಾ ಇರುತ್ತೆ. ಹೇಗಿದೆ ಮಾಲಿನಿ, ನೀನೇ ನನ್ನ PA ಆಗಬೇಕು ಅಂತ ಆರ್ಡರ್ನ ಪಾಸ್ ಮಾಡಿದ್ದೀನಿ, ಇವಾಗಲಾದರೂ ಗೊತ್ತಾಯ್ತಾ? ಇಷ್ಟು ದಿನ ನೀನು DC ಆಗಿದ್ದೆ, ನಿನ್ನ ಮುಂದೆ ನಾನು ಕೈ ಕೊಟ್ಕೊಂಡು ನಿಂತಿದ್ದೆ, ಈಗ ಕಾಲಚಕ್ರ ನೋಡು ಯಾವ ರೀತಿ ಆಗಿದೆ, ನೀನು ಹಾಸನಿ ಮಾತ್ರ DC ಅಲ್ಲ, ಈ MLA ಶಿವರುದ್ರಪ್ಪನಿಗೂ ಸಹ PA ಅಂತ ಅಂದಾಗ ಅವಳಿಗಂತೂ ಸಿಕ್ಕಾಪಟ್ಟೆ ಕೋಪ, ಜೊತೆಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇರುತ್ತೆ. ಏನು ಮಾಲಿನಿ, ತುಂಬ ಖುಷಿ ಆಗ್ತಿದೆ, ಡಬ್ಬಲ್ ಕೆಲಸ ಬೇರೆ ನಿನಗೆ ಸಿಕ್ಕಿದೆ, ಇವಾಗ ಶಾಕ್ ಆಗ್ತಿದೆಯಾ? ಶಾಕ್ ಆಗಲಿ ಅಂತಲೇ ನಾನು ನಿನಗೆ ಶಾಕಿಂಗ್ ನ್ಯೂಸ್ ಕೊಡ್ತಾ ಇರೋದು, ಇನ್ಮೇಲೆ ಇದೆ ನಿನಗೆ ಎಂತೆಂಥ ಶಾಕಿಂಗ್ ನ್ಯೂಸ್ ಕೊಡ್ತೀನಿ. ಇವಾಗ ಹೋಮ್ ಮಿನಿಸ್ಟರ್ ಕರಿತಾ ಇದ್ದಾರೆ, ಏನೇ ಕೆಲಸ ಇದ್ರೂ ಬಿಟ್ಬಿಟ್ಟು ಬಾ ಮಾತಾಡಬೇಕು ಅಂತ ಕರಿತಾ ಇರ್ತಾನೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಎಲ್ಲ ಜನಗಳು, ಮೇಡಮರೇ ನಿಮ್ಮನ್ನೇ ನಂಬಿದ್ವಿ, ದಯವಿಟ್ಟು ಕಾಪಾಡಿ, DC Gauri madam ಇದ್ದಾಗ ಈ ರೌಡಿಗಳು ಬಾಲ ಬಿಚ್ಚುತ್ತಿರಲಿಲ್ಲ, ದಯವಿಟ್ಟು ನಮ್ಮನ್ನ ಕಾಪಾಡಿ ಅಂತ ಕೈ ಮುಗ್ದು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ. ಈ ಕಡೆ ಶಂಕರ ಗೌರಿನ ಕರ್ಕೊಂಡು ಮಾರ್ಕೆಟಿಗೆ ಬಂದಾಗ ಈ ಕಡೆ ಕ್ಯಾರೆಟ್ ತೊಗೊಳ್ಳಿ, ಬೀಟ್ರೂಟ್ ತೊಗೊಳ್ಳಿ ಅಂತ ಎಲ್ಲ ತರಕಾರಿ ಕೊಡ್ತಾ ಇರಬೇಕಾದ್ರೆ ಗುಂಡಗಳು ಬಂದು ಮತ್ತೆ ನಮ್ಮ ವಸೂಲಿ ಏನೇನಿದೆ ಅದನ್ನೆಲ್ಲ ಕೊಡಬೇಕು, ನೀವು ಇವತ್ತಿಂದ ಏನಿದೆ ಅದನ್ನು ಕೊಡಿ ಅಂತ ಅಂದಾಗ ಆ ಇರೋ ಅಜ್ಜಿ ಹೇಳ್ತಾ ಇರ್ತಾರೆ, ಇನ್ನೂ ವ್ಯಾಪಾರ ಆಗಿಲ್ಲ ಕಣಪ್ಪ, ಆಮೇಲೆ ಕೊಡ್ತೀನಿ ಅಂತ ಅಂದಾಗ ನಮಗೆ ಈ ರೀತಿಯೆಲ್ಲ ಹೇಳ್ಬೇಡಿ, ನೀವು ಯಾವಾಗ ಬೇಕಾದರೂ ವ್ಯಾಪಾರ ಮಾಡ್ಕೊಳ್ಳಿ, ನಮ್ಮ ದುಡ್ಡು ನಮಗೆ ಬರಬೇಕು, ಇಲ್ಲ ಅಂತಂದರೆ ಗೊತ್ತಲ್ಲ ಅಂತ ಬೈತಾ ಇರಬೇಕಾದ್ರೆ ಅಜ್ಜಿ ದುಡ್ಡನ್ನ ಕೊಡ್ತಾ ಇರ್ತಾರೆ. ಆಗ ಗೌರಿ ತುಂಬ ಕೋಪ ಮಾಡ್ಕೊಂಡು ನೀವು ಮಾಡ್ತಾ ಇರೋದೆಲ್ಲ ತಪ್ಪು ಅಂತ ಅಂದಾಗ, ಯಾವುದಮ್ಮ ತಪ್ಪು, ಈಗ ಮಾಡ್ತಾ ಇರೋದೇ ಸರಿ, ಸರ್ಕಾರ ಬದಲಾಗಿದೆ, ಹೆಂಗೆ ಹೇಳ್ತಾರೆ ಹಂಗೆ ನಾವು ಮಾಡ್ತೀವಿ ಅಂತ ಅಂದಾಗ ಗೌರಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಹಾಗೆ ದುಡ್ಕೊಂಡು ತಿನ್ನೋರ ಹತ್ರ ದುಡ್ಡು ಕೇಳ್ತಾರಲ್ಲ, ನಾಚಿಕೆ ಆಗಲ್ವಾ ಅಂತ ಅಂದಾಗ ನಮ್ಮ ರುದ್ರಣ್ಣ ಏನು ಸರ್ಕಾರ ಮಾಡಿದನೋ ಅದೇ ನಡೆಯೋದು ಅಂತ ರೌಡಿಗಳು ಹೇಳ್ತಾ ಇರ್ತಾರೆ. ಸರ್ಕಾರ ಯಾವುದಾದ್ರೇನು ನ್ಯಾಯ ನೀತಿಯಾಗಿ ಬದುಕಬೇಕು, ಮಾನ ಮರ್ಯಾದೆ ಇಲ್ವಾ ಅಂತ ಅನ್ಬೇಕಾದ್ರೆ ಏನು ಅತಿಯಾಗಿ ಆಡ್ತಿದ್ಯಾ ಅಂತ ಗೌರಿ ಜೊತೆ ಜಗಳಕ್ಕೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಬೇಡ ಬೇಡ ಅಣ್ಣ, ಗಲಾಟೆ ಎಲ್ಲ ಬೇಡ, ನಾವು ತರಕಾರಿ ತೊಗೊಳಕ್ಕೆ ಬಂದಿದ್ದೀವಿ, ತರಕಾರಿ ತಗೊಂಡು ಹೋಗ್ತೀವಿ ಅಂತ ಅಂದಾಗ ನಿನ್ನ ಗಂಡನ ನೋಡಿ ಕಲ್ತ್ಕೊ ಅಂತ ಅಂದಾಗ ಗೌರಿ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಗೌರಿ ಕೈ ಹಿಡ್ಕೊಂಡು ತನ್ನ ಪಾಡಿಗೆ ತಾನು ಏನು ಗೊತ್ತಿಲ್ಲದ ರೀತಿ ಮನೆಗೆ ಶಂಕರ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ MLA Shivarudrappa ಯಾರ ಜೊತೆ ಮಾತಾಡ್ಕೊಂಡು ಇರ್ಲ ಇರ್ಲ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಸುಮಾರು ಫೈಲ್ನ ತೊಗೊಬಂದ್ಬಿಟ್ಟು ಇದು ಟ್ರಾನ್ಸ್ಫರ್ ಲೆಟರು ಹಾಗೆ ಇದು ಪ್ರಮೋಷನ್ ಲೆಟರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇದು ಇನ್ಫ್ಲೂಯೆನ್ಸ್ ಮಾಡೋ ಫೈಲ್ ಅಂತ ಅನ್ಬೇಕಾದ್ರೆ ಗಂಗವ್ವ ಇದನ್ನೆಲ್ಲ ನಮ್ಗೆ ಯಾಕೆ ಕೊಡ್ತಾ ಇದ್ದೀರಾ ಅಂತ ಅಂದಾಗ ಲೆಕ್ಕ ಹಾಕೊಳ್ಳೋಕೆ ಕೊಡ್ತಾ ಇದ್ದೀನಿ, ನೀವೊಂದು ಆರ್ಡರ್ ಪಾಸ್ ಮಾಡಿದ್ರೆ ಸಾಕು ಇಡೀ ಖಜಾನೆ ತುಂಬುತ್ತೆ ಅಂತ ಅಂದಾಗ ರುದ್ರನ್ಗೂ ಶಿವರುದ್ರಪ್ಪನಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇದು ಟಾಪು ಸೀಕ್ರೆಟು, ಯಾರ ಹತ್ರನೂ ಡಿಸ್ಕಸ್ ಮಾಡಬಾರ್ದು, ಯಾರೂ ಗೊತ್ತಾಗ್ದಂಗೆ ಮಾಡಬೇಕು, ಇಲ್ಲ ಅಂತಂದರೆ ಹೋಮ್ ಮಿನಿಸ್ಟರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ನ್ಯೂಸಲ್ಲೆಲ್ಲ ಬಂದುಬಿಡುತ್ತೆ, ರೆಪ್ಯುಟೇಷನು ಹಾಳಾಗುತ್ತೆ, ಹುಷಾರಂತ ಅಂದಾಗ ಪರವಾಗಿಲ್ಲ ಬಿಡು ಗಂಗವ್ವ, ನಾನೇ ಮ್ಯಾನೇಜ್ ಮಾಡ್ತೀನಿ, ಈ ಶಂಕರ ಕಳಿಸಿರೋ ಪತ್ತೆದಾರಿ ಇಲ್ಲಿ ಯಾರೂ ಇಲ್ಲ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಅಲ್ಲ ಲಾಯರಿ ಮೇಡಮರೇ, ಸಸ್ಪೆಂಡ್ ಅಂತಂದರೆ ಹೆಂಗೆ ಮಾಡೋಕ್ಕಾಗುತ್ತೆ, ಏನಾದರೂ ಪರ್ಟಿಕ್ಯುಲರು ರೀಸನ್ ಇರಬೇಕಲ್ವಾ, ಟ್ರಾನ್ಸ್ಫರ್ ಏನೋ ಮಾಡ್ಬೋದು ಹೆಂಗೆ ಅಂತ ಅಂದಾಗ ರೀಸನ್ ಇಲ್ಲ ಅಂತಂದ್ರೂ ನಾವೊಂದು ರೀಸನ್ನ ಹುಡ್ಕೋಣ ಬಿಡಿ ಅಂತ ಗಂಗಾ ಖುಷಿಯಿಂದ ಹೇಳ್ತಾ ಇರ್ತಾಳೆ.
ಇವಾಗ ನೀವು ಏನು ಮಾಡಬೇಕು ಅಂತಂದರೆ
ಯಾವ್ಯಾವ ಆಫೀಸಲ್ಲಿ ಸಸ್ಪೆನ್ಷನ್ ರಿಜೆಕ್ಷನ್ ಮಾಡಿದಾರೋ ಅಲ್ಲಿಗೆಲ್ಲ ಹೋಗಿ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು. ನಿಮಗೆ ಯಾರನ್ನ ಸಸ್ಪೆಂಡ್ ಮಾಡ್ಬೇಕನ್ಸುತ್ತೆ ಅವ್ರನ್ನ ಮಾಡಿ, ಒಂದು ವೇಳೆ ಮಾಡೋಕ್ಕಾಗಲ್ಲ ಅಂತ ಅಂದರೆ ಇಲ್ಲೇ ಸಲ್ಲದ ಆರೋಪ ಎಲ್ಲ ಮಾಡಿ ಯಾರನ್ನಾದ್ರೂ ಸಸ್ಪೆಂಡ್ ಮಾಡಬೇಕು ಅಂತಂದರೆ ಅಲ್ಲಿ ಜೋರಾಗಿ ಇನ್ಕಮ್ ನಡೆಯುತ್ತೆ ಅಂತ ಅಂದಾಗ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಒಂದ್ಸಲ ಪ್ಲೇಸ್ ಖಾಲಿ ಇತ್ತಂದರೆ ಮತ್ತೆ ಯಾರಾದರೂ ಬರೋಕ್ಕೆ ಟ್ರೈ ಮಾಡ್ತಾರೆ. ಆಗ ಲಕ್ಷ ಲಕ್ಷ ಕೇಳಿ ಕೋಟಿ ಕೋಟಿನ ನಾವು ಸಂಪಾದನೆ ಮಾಡ್ಬೋದು, ಒಂದೇ ಕಲ್ಲಿಗೆ ಎರಡಕ್ಕಿನ ಹೊಡಿಬೋದು, ಆದರೆ ಕೆಲಸ ಮಾತ್ರ ಒಂದೇ ಅಂತ ಅಂದಾಗ ಓ ಮೇಡಮರೇ ಹಂಗಂದ್ರೆ ನಮ್ಮ ಖಜಾನೆ ತುಂಬುತ್ತೆ ಅಂತ ಅಂದಾಗ ಇಂಥ ಡೀಲ್ಸ್ನ ನಾನು ಅವಾಗವಾಗ ತರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ರುದ್ರ ಖುಷಿಯಾಗಿ ಒಂದು ಕ್ಯೂರಿಯಾಸಿಟಿಗೆ ಒಂದು ಮಾತು ಕೇಳ್ತೀನಿ, ದಿನಕ್ಕೆ ನಮಗೆ ಎಷ್ಟು ಬರ್ಬೋದು ಅಂತ ಕೇಳ್ತಾ ಇರ್ತಾನೆ. ಗಂಗಾ 2 ಕೋಟಿ ಅಂತ ಅನ್ಬೇಕಾದ್ರೆ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಪ್ಪಯ್ಯ ದಿನಕ್ಕೆ 2 ಕೋಟಿ ಬಂದರೆ ನಮ್ಮನ್ನು ಯಾರು ಹಿಡಿಯೋಕ್ಕಾಗಲ್ಲ ಅಂತ ಅಂದಾಗ ಉಕ್ಕಂಡ್ಲ ನಾವೇ ಟಾಟಾ ನಾವೇ ಬಿರ್ಲಾ ಅಂತ ಶಿವರುದ್ರಪ್ಪ ನಗಾಡ್ತಾ ಇರ್ತಾನೆ. ಹಾಗೆ ರುದ್ರ ತುಂಬ ಆಶ್ಚರ್ಯದಿಂದ, ಮೇಡಮರೇ ಸ್ವಲ್ಪ ಹುಷಾರಾಗಿರ್ಬೇಕು, 2 ಕೋಟಿ ಬರುತ್ತೆ ಅಂದರೆ ನಮ್ಮ ಅಪ್ಪಯ್ಯ ಟಾಟಾ ಅಂತ ಹೇಳ್ತಾ ಇದ್ದಾನೆ ಅಂತ ಅಂದಾಗ ಗಂಗಾ ನಗಾಡ್ತಾ ಇರ್ತಾಳೆ. ಇದೊಂದು ವಿಷಯಕ್ಕೆ ನನಗೆ ತುಂಬ ಬೇಜಾರಾಗುತ್ತೆ, ದಯವಿಟ್ಟು ಸ್ವಲ್ಪ ಎಜುಕೇಷನ್ ಮಾಡ್ಕೊಳ್ಳ ಅಂತ ಶಿವರುದ್ರಪ್ಪ ಕೇಳ್ಕೊತಾ ಇರ್ತಾನೆ.
ಹಾಗೆ
ಇನ್ನೊಂದು ಕಡೆ ಮಾರ್ಕೆಟಿಂದ ತರಕಾರಿ ತಗೊಂಡು ಶಂಕರ ಗೌರಿನ ಕರ್ಕೊಬಂದು ಬನ್ನಿ ಹತ್ತಿಗಾರ ಅಂತ ಅನ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಯಾಕೆ ಡೌಟ್ ಇದೆ ನಿಮಗೆ ನಾನು ಬದಲಾಗಿಲ್ಲ ಅಂತ? ನಿಜವಾಗ್ಲೂ ಬದಲಾಗಿದ್ದೀನಿ, ಅದು ಓನ್ಲಿ ನಿಮಗೋಸ್ಕರ ಹಾಗೆ ಮನೆಯವ್ರಿಗೋಸ್ಕರ, ಮನೆಯವ್ರಿಗೇ ಹೆಚ್ಚಾಗಿದ್ದೆ ಯಾವುದೂ ಇಲ್ಲ, ಇಷ್ಟು ಕೋಪನೇ ತಡ್ಕೊಂಡಿದ್ದೀನಂತ ಇನ್ನೊಂದು ಸ್ವಲ್ಪ ದಿನ ಎಲ್ಲ ನಾನು ಕಳ್ಕೊಬಿಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಜೊತೆಗೆ ಗಾಡಿ ಹತ್ತಿ ಹೋಗ್ತಾ ಇರಬೇಕಾದ್ರೆ ನಿಂತ್ಕೊಳ್ಳೋ, ಎಲ್ಲಿಗೆ ಹೋಗ್ತಿದ್ಯಾ, ಕಾಸು ಕೊಟ್ಟು ಹೋಗು ಅಂತ ರೌಡಿ ಕೇಳ್ತಾ ಇರ್ತಾನೆ. ಈಗಷ್ಟೇ ಕೊಟ್ಟನಲ್ಲ ಅಂತ ಅಂದಾಗ ಅದು ಮಾರ್ಕೆಟ್ ಒಳಗಡೆ ಬರೋಕ್ಕೆ ಕೊಟ್ಟೆ, ಆದರೆ ಇವಾಗ ಕೊಡ್ತಾ ಇರೋದು ಪಾರ್ಕಿಂಗ್ ಗಾರ್ಡ್ ಅಂತ ಅನ್ಬೇಕಾದ್ರೆ ಪಾರ್ಕಿಂಗ್
ನೇಮ್ ಪ್ಲೇಟ್ ಇಲ್ವಲ್ಲ, ಏನಕ್ಕೆ ದುಡ್ಡು ಕೊಡಬೇಕು ಅಂತ ಅಂದಾಗ ಕೊಡ್ತೀಯಾ ಇಲ್ವೋ ಅಂತ ಅಂದಾಗ ಶಂಕರ ಏನು ಮಾತಾಡೋದು ದುಡ್ಡು ಕೊಡ್ತಾ ಇದ್ರೆ ಈ ಕಡೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. Thank you.